ನಮಸ್ತೆ ಎಲ್ಲರಿಗೂ. ಇದು ಗಣಪತಿ ಹಬ್ಬ ಮುಂಚೆ, ಬುಧವಾರ ಗಣಪತಿ ಹಬ್ಬ ಅಲ್ವಾ, ಅದ್ರ ಹಿಂದೆ ಶನಿವಾರದ ದಿನ ಮಾಡಿದ್ದೆ. ಶನಿವಾರ ಅಲ್ಲ, ಶನಿವಾರಕ್ಕೆ ಮುಂಚೆ ಮಾಡಿದ್ದು ವಿಡಿಯೋ. ಅವತ್ತು ನಮ್ಮ ವಾರ್ಗಿತ್ತಿ ಬಂದಿದ್ದರು. ಇಲ್ಲೇ ಅವ್ರ ಸೊಸೆ ಮನೆ ಇದೆ, ಅವ್ರು ನೋಡೋಕ್ಕೆ ಅಂತ ಬಂದಾಗ ಹಂಗೆ ಬಂದು ಮಾತಾಡ್ಸೋಕೆ ಹೋಗಿದ್ದರು. ನಾನು ಬೆಳಗ್ಗೆ ಸ್ವಲ್ಪ ಗಾರ್ಡನ್ ಕೆಲಸ ಮಾಡಿದ್ದೆ. ಗಾರ್ಡನ್ ಕೆಲಸ ಮಾಡಿಬಿಟ್ಟು ಮನೇಲಿದ್ದೆ, ಬಂದರು ಅವರು. ಬಂದಲ್ಲ ಆದಮೇಲೆ ಸಾಯಂಕಾಲ ಆದಮೇಲೆ ನಾವು ಮಾಡಿ ಮೇಲೆ ಹೋಗಿದ್ದು ಎಲ್ಲ ಈ ವಿಡಿಯೋದಲ್ಲಿ ಹಾಕ್ತೀನಿ. ಅದಾದಮೇಲೆ ಗಣಪತಿ ಹಬ್ಬ ಬರೋಷ್ಟೊತ್ತಿಗೆ ನಾನೆಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೆ. ಕ್ಲೀನಿಂಗ್ ಎಲ್ಲ ಫುಲ್ಲು ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದ್ದೆ. ಕ್ಲೀನ್ ಮಾಡಿಬಿಟ್ಟು ಇನ್ನೇನು ಒಂದಿನ ಮುಂಚೆಯೇ ಹೋಗಿ ನಾವೆಲ್ಲನೂ ಸಾಮಾನನ್ನು ತಂದಿದ್ವಿ ಡಿ ಮಾರ್ಟಿಂದ. ಎಲ್ಲ ತಂದಾದಮೇಲೆ ಇನ್ನೇನು ಗಣಪತಿ ಹಬ್ಬ ಮಾಡೋಣ ಈ ಸರಿ, ಹಾಲು ಹಾಕ್ಬೇಕಲ್ವ, ನಾಗಪ್ಪ ನಾವು ಹಾಲು ಹಾಕೋದು ಗಣೇಶನ ಹಬ್ಬದಲ್ಲಲ್ವ, ಅದರಿಂದ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಆದರೆ ಭಾನುವಾರ ನಾನು ಸ್ವಲ್ಪ ಗಿಡಗಳಿಗೆ ನೀರು ಹಾಕಿ ಲಿಕ್ವಿಡ್ ಹಾಕಿಕೊಟ್ಟು, ಅದು ವಿಡಿಯೋಗಳು ಮುಂದೆ ಬರ್ತವೆ. ಒಂದು ಸ್ವಲ್ಪ ವಿಡಿಯೋ ಹಿಂದೆ ಮುಂದೆ ಆದ್ರೂ ದಯವಿಟ್ಟು ಕಮೆಂಟ್ ಮಾಡಬೇಡಿ, ಯಾಕೆಂದರೆ ನಾನು ವಿಡಿಯೋ ಮಾಡಿಟ್ಬಿಟ್ಟಿರ್ತೀನಿ, ವಾಯ್ಸ್ ಕೊಟ್ಟಿರ್ತೀನಿ. ನೋಡಿ, ಇಲ್ಲೆಲ್ಲ ನಾನು ಕ್ಲೀನ್ ಮಾಡ್ಕೊಂಡಿದ್ದೆ ಬೆಳಗ್ಗೆ ಬಂದುಬಿಟ್ಟು. ಅವತ್ತು ಬೆಳಗ್ಗೆ ಬಂದುಬಿಟ್ಟು, ಯಾಕೆಂದರೆ ಬೆಳಗ್ಗೆ ತಿಂಡಿ ರೆಡಿ ಮಾಡಿಬಿಟ್ಟು ಬಂದು ಸ್ವಲ್ಪ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಮಾಡ್ಕೊಂಡು ಬೆಳಗ್ಗೆ ಹೋಗಿರ್ತೀನಿ ನಾನು. ಈ ಟಬ್ಗಳೊಂದು ಖಾಲಿ ಇದ್ವು, ಆಮೇಲೆ ಇವೊಂಚೂರು ಇದ್ವಲ್ವ, ಇಲ್ಲಿಗೆ ನಿಲ್ಲಿಸಿದ್ನಲ್ಲ ಅವನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಹೂವಿನ ಬೀಜ ಅವು ಬಂದಿದ್ದಾವೆ. ಅದಾದಮೇಲೆ ಅವು ನಾನು ಗಾರ್ಡನ್ಗೆ ಹೋಗದೆ ಅವು ಹೂವಿನ ಬೀಜ ಹಂಗೆ ಒಣಗಿ ಇವೆಲ್ಲ ಹೋಗಿದ್ದಾವೆ, ಯಾವುವು ಸಿಕ್ಕಲಿಲ್ಲ. ಬೇರೆ ಹೂವಿನ ಬೀಜ ಎಲ್ಲ ಹಾಕಿದ್ದೆ ನಾನು ಹಳೇದು, ಅವು ಯಾವುವು ಬಂದಿಲ್ಲ. ಅದಾದಮೇಲೆ ನಾವು ಆರ್ಗಿತ್ತಿ ಬಂದಿದ್ದರು, ಸಾಯಂಕಾಲ ಹೋದ್ವಲ್ಲ ನೋಡಬೇಕು ಅಂತ ಗಾರ್ಡನ್ಗೆ, ಅವ್ರ ಜೊತೆಗೆ ಹೋಗಿ ಮತ್ತೆ ಸ್ವಲ್ಪ ವಿಡಿಯೋ ಮಾಡಿದೆ. ಯಾಕೆಂದರೆ ಬೆಳಗ್ಗೆ ಸ್ವಲ್ಪ ಮಾಡಿದ್ದೆ ನಾನು, ಕ್ಲೀನ್ ಮಾಡೋದು ಅಷ್ಟು ಮಾತ್ರ. ಅದಾದಮೇಲೆ ಒಂದು ಅಂಜೂರ ಹಣ್ಣು ಇತ್ತು, ಅದು ನಾಳೆಗೆ ಆಗಂಗಿತ್ತು. ಅದಕ್ಕೇನೋ ಒಂಥರ ಬಬಲ್ಸ್ ಥರ ಬಂದಿತ್ತು, ಅದಕ್ಕೆ ಕಿತ್ಬಿಟ್ಟೆ. ಅದು ಇರೋದು ಇನ್ನು ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ಅದು ಕಿತ್ಬಿಟ್ಟು ನಾನು ಬೆಳಗ್ಗೆ ಹೋಗಿದ್ದಿದ್ದು. ಇಲ್ಲಿ ಬೆಳಗ್ಗೆ ಹೋದಾದಮೇಲೆ ಮಧ್ಯಾಹ್ನ ಎಲ್ಲ ಸಾಯಂಕಾಲ ಬಂದಿದ್ದು ನಾವು, 4-5 ಗಂಟೆಗೆ ಬಂದಿದ್ದು. ಯಾಕೆಂದರೆ ಒಂದೊಂದು ಸರಿ ಅವಾಗ ಸಾಯಂಕಾಲ ಮಳೆ ಬರೋದು, ಮಳೆ ಬರೋದ್ರಿಂದ ನಾವು ಬೇಗನೆ ಹೋಗಿ ನೋಡ್ಕೊಂಬಂದ್ಬಿಡೋಣ ಅಂತ. ಇದು ನಾನು ಡ್ರ್ಯಾಗನ್ ಫ್ರೂಟ್ ಅಲ್ಲ, ಸಾರಿ, ಸ್ಟ್ರಾಬೆರಿ ನೋಡಿ ಎರಡರಲ್ಲಿ ಚೆನ್ನಾಗಿ ಬಂದಿದೆ ನೋಡಿ. ನಮ್ಮ ಆರ್ಗಿತ್ತಿ ಅವ ನಾನು ಚೆನ್ನಾಗೇ ಇದ್ದೆ, ಇನ್ನೂ ಜ್ವರ ಬಂದಿರಲಿಲ್ಲ.
ಇದಾದಮೇಲೆ ನಾನು ಒಂದು ದಿನಕ್ಕೆ 2 ದಿನಕ್ಕೆ ಜ್ವರ ಬಂದು ಮಲಗಿದ್ದು. ಆ ಗಣಪತಿ ಹಬ್ಬ ಇನ್ನು 2 ದಿನ ಇದೆ ಅನ್ನೋಂಗೆ ನಾನು ಭಾನುವಾರ ಸಾಯಂಕಾಲ ಬಂದು ಮಲಗಿದವಳು ಜ್ವರ ಬಂತು. ಆಮೇಲೆ ಹಬ್ಬ ಆದ ಮಾರನೇ ದಿನ ನಮ್ಮ ತಂಗಿ ಗಂಡ ತೀರೋದ್ರು. ಎಲ್ಲ ಬೇಜಾರು ಸೇರಿಬಿಟ್ಟು ನಾನು ವಿಡಿಯೋಗಳು ಮಾಡಿದರೂ ಕೂಡ ನಿಮಗೆ ವಾಯ್ಸ್ ಕೊಡೋಕ್ಕಾಗಲಿಲ್ಲ, ಅಪ್ಲೋಡ್ ಮಾಡೋಕ್ಕೂ ಆಗಲಿಲ್ಲ. ಗಿಡಗಳೆಲ್ಲ ಚೆನ್ನಾಗಿದ್ದವು, ಯಾವ ಟೈಮ್ ಸಿಗುತ್ತೋ ಅಲ್ಲಿ ಹೋಗಿ ಕ್ಲೀನ್ ಮಾಡಿ ಬರ್ತಾಯಿದ್ದೆ. ಕ್ಲೀನ್ ಮಾಡೋದು, ಆಮೇಲೆ ಒಣಗಿರೋ ಎಲ್ಲ. ಇನ್ನು ಹೊಸ ಗಿಡಗಳಂತೂ ಯಾವೂ ಹಾಕಿಲ್ಲ ನಾನು, ಏನೂ ಇಲ್ಲ. ಬಂದಿರೋ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟೆಲ್ಲ ಬೇರೆ ಬಕೀಟು ಆ ಥರದಕ್ಕೆಲ್ಲ ತುಂಬ್ತಾಯಿದ್ದೀನಿ. ಅದು ಯಾವಾಗ ಆಗುತ್ತೋ ನೋಡ್ಕೊಂಡು ಮಾಡೋಣ, ಹೆಂಗೋ ಗೊಬ್ಬರ ಆಗ್ತಾಯಿರುತ್ತಲ್ವ ಹಾಕಿಟ್ರೆ ಅಂತೇಳ್ಬಿಟ್ಟು. ನೋಡಿ ಎಲ್ಲ ಕಡೆ ಡೀಪಾಗೆ ಕ್ಲೀನಾಗಿ ಮಾಡೇ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಆದರೆ ಬೆಳಗ್ಗೆ ಬಂದು ಮಾಡ್ತೀನಿ, ಸಾಯಂಕಾಲ ಆದರೆ ಸಾಯಂಕಾಲ ಮಾಡ್ತೀನಿ. ಮಳೆ ಇಲ್ಲದಾಗ ಸಾಯಂಕಾಲದೊತ್ತೇ ಜಾಸ್ತಿ ನೀರು ಹಾಕೋದು, ಈ ಥರ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ಲಿ ದಾಸವಾಳನೂ ಈ ನಡುವೆ ಪರವಾಗಿಲ್ಲ, ಚೆನ್ನಾಗಿ ಬಿಡುತ್ತೆ. ಆದರೆ ಬೇರೆ ಕಲರ್ ಯಾವೂ ಇನ್ನೂ ಬಂದಿಲ್ಲ. ಎಲ್ಲೋ ಆಮೇಲೆ ಇನ್ನೊಂದು ಬಿಟ್ಟರೆಗಿನ ಮಿಕ್ಕಿದ್ದ ಎಲ್ಲ ವೈಟು, ಪಿಂಕು, ರೆಡ್ಡು ಇಷ್ಟೇ ಬರ್ತಾಯಿದೆ. ಈ ವಿಡಿಯೋದಲ್ಲಿ ನಿಮಗೆ ಗಾರ್ಡನಲ್ಲಿ ಗಿಡಗಳು ಅಷ್ಟು ದೊಡ್ಡದಾಗಿ ಕಾಣಿಸ್ತಾ ಇಲ್ಲ. ಆಮೇಲೆ ಆಮೇಲೆ ಇವಾಗ ಗಾರ್ಡನ್ ತುಂಬ ಚೆನ್ನಾಗಿ ಗಿಡಗಳೆಲ್ಲ ಹೆಲ್ದಿಯಾಗಿ ಬೆಳೆದಿದ್ದಾವೆ. ಮುಂದೆ ಬರೋ ವಿಡಿಯೋಗಳಾಗ ಅವು ತೋರಿಸ್ತೀನಿ ನಾನು. ಯಾಕೆಂದರೆ ವಿಡಿಯೋ ಮಾಡಿ ಇಟ್ಕೊಂಡಿರ್ತಿದ್ದೆ, ಮೇಲೋದಾಗೆಲ್ಲ ವಿಡಿಯೋ ಮಾಡಿಟ್ಟಿರ್ತಿದ್ದೆ. ಅಂದರೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಎಡಿಟಿಂಗ್ ಮಾಡಿ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕೆ ನನಗೆ ಕಷ್ಟವೂ ಆಗ್ತಿತ್ತು. ಅಪ್ಲೋಡ್ ಮಾಡೋಕ್ಕೆ ನನಗೆ ನಮ್ಮ ತಂಗಿ ಗಂಡ ತೀರೋಗಿದ್ದು, ಆಮೇಲೆ ನಾನು ಹುಷಾರಿಲ್ಲದೆ ಮಲಗಿದ್ದು. ನಾನು ಭಾನುವಾರ ಮಲಗಿದೆ, ಸೋಮವಾರ ಸ್ವಲ್ಪ ಜ್ವರ ಬಿಡ್ತು, ಮಂಗಳವಾರ ಒಂದಿಲ್ಲ ಬುಧವಾರ ನಮ್ಮ ತಂಗಿ ಗಂಡ ಸೀರಿಯಸ್ಸು ಅಂತ ಗೊತ್ತಾಯಿತು. ಆಮೇಲೆ ಹಬ್ಬ ಆದ ಮಾರನೇ ದಿನವೇ ಅವ್ರು ತೀರ್ಕೊಂಡ್ರು. ಅದೊಂದು ಬೇಜಾರಾಗ್ಬಿಟ್ಟು ತುಂಬ ಬೇಜಾರಾಯ್ತು ನನಗೆ. ನಾನು ಅಲ್ಲಿಗೂ ಊರಿಗೆ ಹೋಗ್ತೀನಿ ಅಂದರೆ ನನ್ನ ಮಗ ಕರ್ಕೊಂಡು ಹೋಗಲಿಲ್ಲ. ಒಂದಿನ ಆಗಿದೆ ಜ್ವರ ಬಿಟ್ಟು, ಬೇಡ ನಾವು ತಿಥಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ದೆ. ಆಮೇಲೆ ತಿಥಿಗೆ ಹೋಗಿ ಬಂದಮೇಲೆ ಅವೆಲ್ಲ ಮುಂದಿನ ವಿಡಿಯೋ ಹಾಕ್ತೀನಿ ನಿಮಗೆ ಜಾಸ್ತಿ. ಆಮೇಲೆ ಸೀತಾಫಲ ಇಲ್ಲಿ 2 ಇದ್ದಾವೆ ಇನ್ನೂ, ಅದಕ್ಕೂ ಮಿಲಿಬಗ್ಸ್ ಅಟ್ಯಾಕ್ ಆಗಿದೆ. ಯಾಕೆಂದರೆ ನಾನು ಸರಿಯಾಗಿ ಅಲ್ಲಿ ಗಮನಿಸಿಲ್ಲ ಅಲ್ವಾ, ಅದರಿಂದ ಮಿಲಿಬಗ್ಸು ಅಟ್ಯಾಕ್ ಆಗಿದೆ. ಆವಾಗ ಒಂದು ಸರಿ ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ, ಅದೆಲ್ಲ ನೀರು ಹೊಡೆದು ಪಿನ್ನಲ್ಲಿ ತೆಗೆದು ಕ್ಲೀನಾಗಿದ್ವು. ಇದರಲ್ಲಿ ನೋಡಿ ನಾನು ಹಾಕಿರೋದು ಪಾಲಕ್ಕು, ಆಮೇಲೆ ಸೊಪ್ಪು, ಅದೆಲ್ಲ ಇನ್ನೂ ಇವಾಗ ಎಳಸಾಗಿದೆ, ಇನ್ನೂ ಸಸಿಗಳು ಚಿಕ್ಕ ಬರ್ತಾಯಿದೆ. ಆಮೇಲೆ ಚಪ್ರದ ಅವರೆಕಾಯಿನೂ ಅಷ್ಟೇ, ಇನ್ನೂ ಬಳ್ಳಿ ಥರ ಬಂದಿಲ್ಲ. ಅಷ್ಟರೊಳಗೆ ನಾನು ಕೋಲೆಲ್ಲ ಇಟ್ಬಿಟ್ಟಿದ್ದೆ. ಮೂಲಂಗಿನೂ ಇನ್ನೂ ಚೂರು ದೊಡ್ಡದಾಗಲಿ ಅಂತ ಬಿಟ್ಟಿದ್ದೀನಿ. ದೊಡ್ಡವಾದ್ಮೇಲೆ ಅವನ್ನ ಹಾರ್ವೆಸ್ಟ್ ಮಾಡ್ತೀನಿ. ಜಾಸ್ತಿ ಇಟ್ಕೊಂಡಿರಲಿಲ್ಲ ನಾನು, ಯಾಕೆಂದರೆ ತುಂಬ ಜಾಸ್ತಿ ಇಟ್ಕೊಂಡ್ರು ಬಲ್ತ ಮೇಲೆ ನಮಗೆ ಯೂಸ್ ಮಾಡೋಕ್ಕೆ ಬರೋಲ್ಲ.
ಇವನ್ನ ಜಾಸ್ತಿ ದಿನ ಫ್ರಿಜ್ಜಲ್ಲೂ ಇಡೋಕ್ಕಾಗಲ್ಲ. ಆಮೇಲೆ ನೋಡಿ ಇಲ್ಲಿ ಟಬ್ಬುಗಳೆಲ್ಲ ಕ್ಲೀನಿಂಗ್ ಮಾಡಿರೋದು, ಮಣ್ಣಾಗದಿರೋದು ಗೊತ್ತಾಗ್ತಾಯಿತ್ತು ನಿಮಗೆ. ಅವಾಗವಾಗ ಈ ಥರ ಮಣ್ಣಾಗಿಯೋದ್ರಿಂದ ನಾವು ಮಳೆ ಬಂದ ಅಥವಾ ನೀರು ಹಾಕಿ ಗಟ್ಟಿಯಾಗಿರುತ್ತಲ್ವ, ಹಿಂಗೆ ಪದೇ ಪದೇ ಇವನ್ನ ರೀಪಾಟ್ ಮಾಡೋಕ್ಕಾಗಲ್ಲ. ಅವಾಗವಾಗ ಈ ಥರ ಮಣ್ಣು ಕೆಳಗಡೆ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಬೇರುಗಳಿಗೆ ಇದಾಗ್ದಂಗೆ ಮಾಡ್ಕೊಂಡೋದ್ರೆ ಸಾಗುತ್ತೆ. ಇವಾಗ ಟೊಮೊಟೊ ಗಿಡ ನೋಡಿ, ಇದು ಚೆರ್ರಿ ಟೊಮೊಟೊನೇ. ಅಂದರೆ ಅದರಲ್ಲಿ ವೇಸ್ಟೆಲ್ಲ ಹಾಕಿರೋದ್ರಿಂದ ಎಲೆಗಳೆಲ್ಲ ಹೆಲ್ದಿಯಾಗಿ ಬಂದಿದ್ದಾವೆ. ಎಲೆ ನೋಡ್ಬಿಟ್ಟು ನಾನು ದೊಡ್ಡ ಟೊಮೊಟೊ ಅಂದ್ಕೊಂಡಿದ್ದೆ, ಆದರೆ ಚೆರ್ರಿ ಟೊಮೊಟೊ ಬಿಡ್ತಾ ಇರೋದು ನೋಡಿಸ್ತೀನಿ ಮುಂದೆ. ದೊಡ್ಡದಾಗಿದ್ದಾವೆ ಗಿಡ. ಇದು ತುಂಬ ನಿಧಾನವಾಗಿ ಚಿಗುರ್ತಾ ಇದೆ. ತುಳಸಿ ಗಿಡ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಕೃಷ್ಣ ತುಳಸಿ ಇದೆ ಮತ್ತು ಗ್ರೀನು ತುಳಸಿನೂ ಇದೆ. ಆಮೇಲೆ ಇಲ್ಲಿ ಎಲ್ಲ ಬೀಜ ಅಪರಾಜಿತ ಹಾಕಿದ್ನಲ್ವ, ಅವನ್ನೆಲ್ಲ ಈ ಕಡೆ ತಂದಿಟ್ಟಿದ್ದೀನಿ, ಎಲ್ಲ ಹಬ್ಸೋಕ್ಕಾಗುತ್ತೆ ಅಂತ. ಒಂದು ಸುತ್ತು ನಿಮಗೆ ಗಾರ್ಡನ್ ತೋರಿಸ್ಬಿಟ್ಟು ಇವತ್ತು ಇದನ್ನು ಅಷ್ಟೇ, ಇದು ಕೇಶವರ್ಧಿನಿ ಆಮೇಲೆ ಭೃಂಗರಾಜ ಅವೆರಡು ಕಟ್ ಮಾಡಿದೆ ನಾನು. ಅವೆಲ್ಲ ವಿಡಿಯೋ ಮಾಡಿಲ್ಲ, ಕಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ ನೋಡಿ. ಇದು ಅಷ್ಟೇ ದೊಡ್ಡದಾಗಿದೆ ಎಲೆ, ಆದರೆ ಆಮೇಲೆ ಅದು ಚೆರ್ರಿ ಟೊಮೊಟೊ ತುಂಬ ಚಿಕ್ಕದು ಅಲ್ಲ, ತುಂಬ ದೊಡ್ಡದಲ್ಲ, ಆ ಥರ ಬಿಟ್ಟಿದೆ. ಬೆಂಡೆಕಾಯಿ ಹಾಕಿರೋ ಮೂರು ಬೀಜದಲ್ಲಿ ಒಂದೊಂದೇ ಗಿಡ ಬಂದಿರೋದು. ಅದರಿಂದ ನಾವು ಬೀಜ ಇಟ್ಕೋಬಕ್ಕೆ ಒಂದು ಇಟ್ಕೊಳ್ಳದೆ 3-4 ಇಟ್ಕೊಂಡ್ರೆ ಸರಿ ಹೋಗುತ್ತೆ. ಈ ಥರ ಎಲ್ಲ ಗಿಡಗಳು ತೋರಿಸ್ಕೊಂಬಿಟ್ಟು ನಿಮಗೆ ಗಾರ್ಡನ್ ಅಪ್ಡೇಟು ಕೊಡಬೇಕು. ಯಾಕೆಂದರೆ ನಾನು ಇಲ್ದಾಗಲೂ ಗಾರ್ಡನ್ ಹೆಂಗಿದೆ ಅಂತ ತುಂಬ ಜನಕ್ಕೆ ಕುತೂಹಲ ಇರುತ್ತಲ್ವ. ಆದ್ರೂ ನಾನು ಒಂದು 2-3 ದಿನ ಹೋಗಿಲ್ಲ. ಆವಾಗ ನನ್ನ ಮಗನೇ ಕ್ಲೀನಿಂಗ್ ಮಾಡಿದ್ದಾನೆ, ನೀರು ಮಳೆ ಬಲ್ಲದೆ ಇದ್ದಾಗ ನೀರು ಹಾಕಿದ್ದಾನೆ. ತುಂಬ ಖುಷಿ ಆಯ್ತು. ಅವನು ಯಾವತ್ತೂ ನೀರು ಹಾಕಿರ್ತಿದ್ದ, ಕ್ಲೀನ್ ಮಾಡೋದಲ್ಲ ಪಾಪ ಮಾಡ್ತಿರ್ಲಿಲ್ಲ. ಇವಾಗ ಅದನ್ನು ಮಾಡ್ತಾನೆ. ಆಮೇಲೆ ನಾನು ಹುಷಾರಿಲ್ದಾಗ ಅನ್ನ ನಮ್ಮ ನಾಯಿಗೆ ಅನ್ನ ಮಾಡಿ ಕಲಿಸ್ತಾಯಿದ್ದ, ನಾನು ನೋಡ್ಕೊತಾ ಇದ್ದ. ಅಂದರೆ ಅಡುಗೆ ಮಾಡೋಕೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಹೋಟ್ಲಿಂದ ತರ್ಸ್ಕೊಂಡು ತಿಂದ್ವಿ ಸ್ವಲ್ಪ ದಿನ ನಾನು ಹುಷಾರಾಗೋವರೆಗೂ. ಇಲ್ಲಿ ಕಬ್ಬು ಕೂಡ ಚೆನ್ನಾಗಿ ಬಂದಿದೆ. ನಾನು ನಮ್ಮ ವಾರ್ಗಿತ್ತಿ ಬಂದಿದ್ದ ದಿನ ಚೆನ್ನಾಗೇ ಇದ್ದೆ, ಅವತ್ತು ಅಡುಗೆನೂ ಮಾಡಿದ್ದೆ, ಎಲ್ಲ ಮಾಡಿದ್ದೆ. ಅದಾದಮೇಲೆ ನಾನು ಹುಷಾರಿಲ್ಲದೆ ಮಲಗಿದ್ದು ಮೇಲೆ ಮೇಲೆ 2 ಸರಿ ಬಿಟ್ಟು ಬಿಟ್ಟು ಜ್ವರ. ಒಂದಿನ ಬಿಟ್ಟು ನಮ್ಮ ತಂಗಿ ಗಂಡನ ಇದಕ್ಕೆ ಹೋಗಿ ಬಂದು ನನ್ನ ಮಗ ಇದು ಮಾಡ್ದ, ಮತ್ತೆ ಜ್ವರ ಬಂತು. ಅದಕ್ಕೆ ನಾನು 30ನೇ ತಾರೀಕು ಹಬ್ಬ ಮಾಡಿದೆ, ಗಣೇಶನ ಹಬ್ಬ. ಅದು ಹಾಕ್ತೀನಿ ವಿಡಿಯೋ. ಜಾಸ್ತಿನೂ ಮಾಡಲಿಲ್ಲ, ಬರೀ ಶಾವಿಗೆ ಪಾಯಸ ಮಾಡಿಬಿಟ್ಟು ಅನ್ನ ತಿಳಿಸಾರು ಮಾಡ್ಕೊಂಬಿಟ್ಟು ಅವತ್ತು ಅಷ್ಟೇ ಊಟ ಮಾಡಿ ಅವತ್ತು ತಲೆಗೆ ಸ್ನಾನ ಮಾಡಿದ್ದಕ್ಕೋ ಏನೋ ಮತ್ತೆ ಜ್ವರ ಶುರುವಾಯಿತು. ಅದು ಎರಡನೇ ಸರಿ ಬಂದಿರೋ ಜ್ವರನೇ ನನ್ನ ತುಂಬ ಸುಸ್ತು ಮಾಡಿಬಿಡ್ತು, ತುಂಬ ವೀಕು ಮಾಡಿಬಿಡ್ತು. ಅದರಿಂದ ತುಂಬ ಇವಾಗ ಎಲ್ಲ ಕಡೆ ಅದೇ ಯಾವುದೋ ವೈರಲ್ ಫೀವರ್ ಅಂತಿದೆ, ಹುಷಾರಾಗಿರಿ.
ಬಿಸಿನೀರು ಎಲ್ಲ ಕುಡಿತಾ ಇರ್ರಿ, ಹುಷಾರಾಗಿರ್ಬೇಕು. ಎರಡನೇ ಸರಿ ಬಂದಾಗ ಮಾತ್ರ ಮನುಷ್ಯರನ್ನ ತುಂಬ ಸುಸ್ತು ಮಾಡುತ್ತೆ ಜ್ವರಗಳು. ಎಲ್ಲ ಕಡೆ ಇದೆ ಅಂತ ನಾನು ಡಾಕ್ಟ್ರ್ ಹತ್ರ ಹೋದ್ಮೇಲೆ ಗೊತ್ತಾಯಿತು. ಡಾಕ್ಟ್ರ್ ಹತ್ರ ಹೋಗಿ ವೈರಲ್ ಫೀವರು, ಆಮೇಲೆ ಸ್ವಲ್ಪ ಡಸ್ಟ್ ಅಲರ್ಜಿನೂ ಆಗಿತ್ತು ನನಗೆ. ಮನೆ ಕ್ಲೀನಿಂಗ್ ಮಾಡಿದ್ನಲ್ವ, ಅದರಿಂದ ಡಸ್ಟ್ ಅಲರ್ಜಿನೂ ಆಗಿತ್ತು. ಆವಾಗ ಎರಡೂ ಸೇರಿಬಿಟ್ಟು ನನಗೆ ಆ ಥರ ಆಯಿತು. ಮಳೆಗೆ ನೆಂದಿದ್ದೇನಲ್ಲ, ಮಳೆಗೇನು ಜಾಸ್ತಿ ನೆಂದಿರಲಿಲ್ಲ. ಇಲ್ಲಿ ಗಾರ್ಡನ್ ತೋರಿಸ್ಕೊಂಡು ನಿಮಗೆ ನನ್ನ ಮನಸ್ಸಲ್ಲಿ ನಾನು ಏನೇನು ಆಯಿತು ನಮ್ಮ ಮನೇಲಿ, ಯಾಕೆ ವಿಡಿಯೋ ಹಾಕಲಿಲ್ಲ ಅನ್ನೋದಕ್ಕೆ ನಾನು ವಿಡಿಯೋದಲ್ಲಿ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಯಾಕೆಂದರೆ ಬರೀ ಬೋರಾಗುತ್ತೆ ಹೇಳೋದ್ರಿಂದ, ಗಾರ್ಡನ್ನು ನೋಡ್ದಂಗೆ ಆಗುತ್ತೆ, ನನ್ನ ಪರಿಸ್ಥಿತಿ ಹೆಂಗಿತ್ತು ಅಂತಲೂ ನಿಮ್ಮ ಜೊತೆ ಹಂಚ್ಕೊಂಡಂಗೆ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಗಿಡಗಳು ನೋಡಿ, ಯಾವುವು ಸ್ವಲ್ಪ ಬೆಸ್ಟ್ ಅಟ್ಯಾಕ್ ಆಗಲಿ ಇನ್ನೊಂದಾಗಲಿ ಯಾವೂ ಬಂದಿಲ್ಲ, ಚೆನ್ನಾಗಿದ್ದಾವೆ. ದಿಕ್ಕಿಲ್ದವ್ರಿಗೆ ದೇವರೇ ದಿಕ್ಕು ಅಂತಾರಲ್ವ, ಆ ಥರ ನಾವು ಡೈಲಿ ನೋಡ್ಬೇಕಾದ್ರೆ ಎಲ್ಲೋ ಒಂದು ಗಿಡದಲ್ಲಿ ಬೆಸ್ಟ್ ಅಟ್ಯಾಕ್ ಆಗಿರೋದು. ನಾನು ನೋಡೋಕ್ಕೆ ಆಗ್ತಿರ್ಲಿಲ್ಲ ಇಲ್ಲಿ ಬಂದು. ಅದಾದಮೇಲೆ ಅವ ಚೆನ್ನಾಗಿದ್ವು. ಚಿಂತಾಮಣಿ ಚೆಂಡು ಹೂವನೂ ಅಷ್ಟೇ ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ, ಆದರೆ ಬೀಜ ಆಗಕ್ಕೆ ಬಿಡಬಾರ್ದು ಅದರಲ್ಲಿ. ನಾನು ನೋಡಿ ಇವಾಗ ನೋಡಿ ನೋಡಿ ಆ ಬೀಜ ಆಗಿರೋವೆಲ್ಲ ಕಟ್ ಮಾಡಿ ತೆಗಿತಿದ್ದೀನಿ. ಇಲ್ಲಿ ನೋಡಿ ಗಿಡದವರೇ, ಇಲ್ಲಿ ಬಳ್ಳಿ ಅಂತ ಹಾಕಿದ್ದೆ, ಇದು ಗಿಡದ ಥರ ಬಂದಿದೆ. ಹಿಂಗೆ ನಾವು ಒಂದೇ ಥರ ಬೀಜ ಇದ್ರೂ ಆ ಥರ ಆಗೋಗುತ್ತೆ, ನಮಗೆ ಗೊತ್ತಾಗಲ್ಲ. ಆಮೇಲೆ ಇಲ್ಲಿ ಆರೆಂಜು, ಆರ್ಟಿಫಿಷಿಯಲ್ ಆರೆಂಜು ನಮ್ಮ ಆರ್ಗಿತಿ ಇದ್ಲು ಜೊತೆಗೆ ಅದು ಕಿತ್ತಿ ತೋರಿಸ್ದೆ ನೋಡಿ, ಸೇಮ್ ಆರೆಂಜ್ ಥರನೇ ಇರುತ್ತೆ, ಜ್ಯೂಸ್ ಮಾಡ್ಕೋಬೇಕು, ಹುಳಿ ಇರುತ್ತೆ ಅಂತ ಅವಳು ನೋಡ್ತಾಯಿದ್ಲು. ಎಷ್ಟು ಚಿಕ್ಕದು, ನಿಂಬೆಹಣ್ಣು ಗಾತ್ರ ಇರುತ್ತೆ ಅಷ್ಟೇ, ಚೆನ್ನಾಗಿರುತ್ತೆ. ಸಿಪ್ಪೆ ಸುಲಿಯೋಕ್ಕೂ ಬರುತ್ತೆ ಸೇಮ್ ಆರೆಂಜ್ ಥರ. ನೀವು ಕೈಯಲ್ಲಾದರೂ ಹಿಂಡ್ಬೋದು ಅಥವಾ ಫಿಲ್ಟ್ರು, ಟೀ ಮಾಡೋ ಫಿಲ್ಟ್ರ್ ಇರುತ್ತಲ್ಲ, ಟೀ ಸೋಸೋದು, ಅದರಲ್ಲಿಟ್ಟರು ಮಾಡ್ಬೋದು. ಹಂಗೆ ಅವತ್ತು ನಾನು ಇದರಲ್ಲಿ ನಲ್ಲಿಕಾಯಿ ಗಿಡದಲ್ಲಿ ಹೂವು ಆಗಿರೋದು ನೋಡೇ ಇಲ್ಲ, ಎರಡು ಕಡೆ ಹೂವು ಆಗಿತ್ತು, ನೋಡಿ ಖುಷಿ ಆಯಿತು. ಅವಳಿಗೆ ಗಾರ್ಡನ್ ತೋರಿಸ್ಕೊಂಡು ಬರ್ತಾ ಇದ್ದಾಗ ನನಗೆ ಕಾಣಿಸ್ತು, ಬೆಳಗ್ಗೆ ನೋಡಿದಾಗ ನನಗೆ ಕಂಡೇ ಇರಲಿಲ್ಲ ಇದು. ಆದರೆ ಅದು ಹೂವು ನಿಂತ್ಕೊಂಡಿಲ್ಲ, ಉದುರೋಗಿದೆ ಅನಿಸುತ್ತೆ. ಫಸ್ಟ್ ಅಲ್ವಾ, ಇದೇ ವರ್ಷ 5 ವರ್ಷದ್ದು ಅನಿಸುತ್ತಿದ್ದು. ನನಗೆ ಯಾರೋ ಗಿಫ್ಟ್ ಮಾಡಿದ್ದು ನಲ್ಲಿಕಾಯಿ ಗಿಡ, ಬೀಜದಿಂದ ಬಂದಿರೋದು ಅನಿಸುತ್ತೆ. ನಾನು 2 ಸರಿ ರೀಪಾಟ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ ಫ್ರೂಟ್ ಗಿಡನೂ ಚೆನ್ನಾಗಿದೆ. ಹಾಗಲಕಾಯಿ ತುಂಬ ಹುಳ ಬರ್ತಾಯಿದೆ ಇದು, ಅದೆಷ್ಟು ಕತೆ ಬಿದ್ದು ಬೀಜ ಬಿದ್ದು ಬಂದಿರೋದಲ್ವ, ಆ ಬೀಜನೇ ಚೆನ್ನಾಗಿತ್ತೋ ಇಲ್ವೋ ಗೊತ್ತಿಲ್ಲ. ಒಟ್ಟು ಯಾವುದೇ ನಾನೇನೇ ಇದು ಮಾಡಿದ್ರೂ ಕಾಯಿ ಸರಿಯಾಗಿ ಬರ್ತಿಲ್ಲ. ಅದನ್ನೊಂದು ಕಿತ್ತಾಕಬೇಕು ಪೂರ್ತಿ, ಯಾಕೆಂದರೆ ಸುಮ್ಮನೆ ಅದ್ರ ಎನರ್ಜಿ ವೇಸ್ಟ್ ಅದಕ್ಕೆ. ಈಗ ಮಾವಿನ ಗಿಡ ಇದೆ ಅದರಲ್ಲಿ, ಆಮೇಲೆ ಪರಂಗಿ ಗಿಡ ಇಟ್ಟಿದ್ನಲ್ವ, ಅದೆಷ್ಟು ಕತೆ ಬಂದಿರೋದು, ಅದೇನು ಹಣ್ಣು ಬಿಡುತ್ತೋ ಇಲ್ಲ ಗೊತ್ತಿಲ್ಲ. ಒಟ್ಟು ಎಲೆ ತುಂಬ ಒಳ್ಳೇದಲ್ವ ಜ್ವರಗಳಿಗೆ ಅಂತ ಇರಲಿ ಒಂದು ಅಂತ ಹಾಕಿಟ್ಕೊಂಡಿರೋದು ಅಷ್ಟೇ. ಇಲ್ಲೆಲ್ಲ ನಾನು ಸೊಪ್ಪು, ಹೀರೆಕಾಯಿ, ಆಮೇಲೆ ಚಪ್ರದ ಅವರೆಕಾಯಿ, ಲಾಂಗ್ ಬೀನ್ಸು ಎಲ್ಲ ಇಟ್ಟಿರೋ ಬೀಜ ಎಲ್ಲ ಮೊಳಕೆ ಹೊಡೆದು ಚೆನ್ನಾಗಿ ರೆಡಿ ಆಗ್ತಾಯಿದ್ದಾವೆ. ಇದು ವಾಟ್ರ್ ಆಪಲ್ಲು, ಇದು ಅಷ್ಟೇ ಚೆನ್ನಾಗಿ ಕಡೆ ಚಿಗುರಿದೆ, ಆದರೂ ಗೊತ್ತಾಗಿಲ್ಲ. ಆಪಲ್ ಗಿಡ ಅಂತೂ ತುಂಬ ಉದ್ದ ಬೆಳೀತಿದೆ, ಆದ್ರೂ ಅಷ್ಟೇ ಕಾಯಿ ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಇವೆರಡು ಒಟ್ಟು ಗಿಡ ಮಾತ್ರ ಹೆಲ್ದಿಯಾಗಿ ಚೆನ್ನಾಗಿ ಚಿಗುರ್ಕೊಂಡು ಗಿಡ ದೊಡ್ಡದಾಗಿ ಬೆಳೀತಾ ಇದ್ದಾವೆ. ಈ ಹಣ್ಣಿನ ಗಿಡ ಎಲ್ಲ ಇಟ್ಟಿರೋ ಸಾಲೆಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಸೀತಾಫಲ ಅಂತೀವಲ್ಲ, ಇದು ಬೀಜ ಬಿಡಲಿಲ್ಲ. ಇದು ಲಕ್ಷ್ಮಣ ಫಲ ನೋಡಿ, ಲಕ್ಷ್ಮಣ ಫಲ ಬರುತ್ತೆ ಹಣ್ಣಾಗವಾಗ ಒಂದೆರಡು ಸರಿ ಹುಳ ಬಂತು, ನೋಡಿದ್ದೀರಿ ನೀವು ಹಳೆ ವಿಡಿಯೋಗಳಿಗೆ. ಇವಾಗ ಮತ್ತೆ ಕಾಯಿ ಆಗ್ತಾನೇ ಇದ್ದಾವವು. ಯಾವಾಗ ಸ್ವಲ್ಪ ಅದಕ್ಕೇನೋ ರಿಪೋರ್ಟ್ ಮಾಡಬೇಕೇನೋ ಗೊತ್ತಿಲ್ಲ, ಯಾಕೆಂದರೆ 2.5 ವರ್ಷ 3 ವರ್ಷ ಆಯಿತು ನಾನು ದೊಡ್ಡ ಪಾಟಲ್ಲೇ ಇಟ್ಟಿದ್ದೀನಿ. ಆದ್ರೂ ಮೊಗ್ಗಾಗುತ್ತೆ, ಕಾಯಿ ಆಗೋಕ್ಕೆ ಬಿಡ್ತಾಯಿಲ್ಲ. ಇದು ಮೋಸಂಬಿ ಗಿಡ, ಇದು ಅಷ್ಟೇ ಇನ್ನೂ ಕಾಯಿ ಬಿಟ್ಟಿಲ್ಲ. ಗ್ರಾಫ್ಟೆಡ್ ಗಿಡ ಅಂತಲೇ ತಂದಿದ್ದೀವಿ, ಆದರೆ ಕಾಯಿ ಬಿಟ್ಟಿಲ್ಲ. ಒಂದೊಂದು ಸರಿ ನಾವು ಗ್ರಾಫ್ಟೆಡು ಅಂತ ತಂದಾಗ ಕೂಡ ಅದು ನಮಗೆ ಎಷ್ಟು ವರ್ಷ ಆಗಿರುತ್ತೋ ಗೊತ್ತಿರಲ್ಲ, ಅದೊಂದು ಮೆಚೂರಿ ಬರೋವರೆಗೂ ನಮಗೆ ಕಾಯಿ ಬಿಡಲ್ಲ. ಇಲ್ಲೊಂದು ಸ್ಟಾರ್ ಫ್ರೂಟ್ ಗಿಡ ಇತ್ತಲ್ವ, ಅದರಲ್ಲೂ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ. ಇಲ್ಲಿ ನಾನು ಸೋರೆಕಾಯಿ, ಚಪ್ರದವರೆಕಾಯಿ ಎಲ್ಲಿ ಸಪೋಟ ಗಿಡ ರೀಪಾಟ್ ಮಾಡಿದ್ನಲ್ವ, ಅದಕ್ಕೆ ಮಣ್ಣು ಲೂಸ್ ಇರುತ್ತೆ, ಆಮೇಲೆ ಪಾಟು ದೊಡ್ಡದಲ್ವ, ಡ್ರಮ್ ಅಲ್ವ. ಈ ವರ್ಷ ನಾವು ಅದರಲ್ಲಿ ಯಾವ್ದಾದ್ರು ಬಳ್ಳಿ ಗಿಡಗಳು ಹಾಕ್ಕೊಂಡು ಬೆಳೆಸ್ಕೋಬೋದು. ಈ ಥರ ದೊಡ್ಡ ದೊಡ್ಡ ಫಸ್ಟ್ ಸರಿ ರೀಪಾಟ್ ಮಾಡಿದಾಗ ಅದಕ್ಕೆ ಜಾಗ ಸಿಗುತ್ತೆ. ಆಮೇಲೆ ಇದೊಂದು ಬೀಜದಿಂದ ಬಂದಿರೋದು ಹೂವು ಚಿಕ್ಕ ಗಿಡದಲ್ಲಿ ಕಟಿಂಗಿಂದ ಬಂದಿದೆ. ಇವಾಗ ಇದರ ಮದರ್ ಪ್ಲ್ಯಾಂಟ್ ಇಲ್ಲ, ಅದು ಅರಳಿತ್ತು, ತುಂಬ ದೊಡ್ಡ ಹೂವು ಅರಳುತ್ತೆ. ಆಮೇಲೆ ಇದು ತಿರ್ಗಾ ಮಾರನೇ ದಿನ ಈ ವಿಡಿಯೋ ಇವಾಗ ತೋರಿಸ್ತಾ ಇರೋದು. ಅದು ಎಲೆಗಳೆಲ್ಲ ತೆಗ್ದಿದ್ದೀನಿ ಬೆಳಗ್ಗೆ ಭಾನುವಾರ ಬಂದಾಗ. ಅವನ್ನ ಎಲೆಗಳೆಲ್ಲ ಬೆಳಗ್ಗೆ ಹಣ್ಣಾಗಿರ್ತಲ್ಲ, ದಾಸವಾಳದಲ್ಲಿ ಮಾತ್ರ ಡೈಲಿ ತೆಗಿಬೇಕು, ಇಲ್ಲಾಂದರೆ ಬೆಳಗ್ಗೆ ಉದುರ್ಬಿಟ್ಟು ಅದ್ರ ಕಸನೇ ಹೋಗಿ ಮೋರಿಗೆ ಕೂತ್ಕೊಳ್ಳುತ್ತೆ ಮಳೆ ಬಂದರೆ. ಅದರಿಂದ ಅವನ್ನು ಮಾತ್ರ ನಾನು ಬಿಡಲ್ಲ. ಯಾವ್ಯಾವ ಎಲೆ ಉದುರುತ್ತೆ ತಡೆಯಲ್ಲ ಅಂತೀವಲ್ಲ, ಅಂಥವೆಲ್ಲ ಎಲೆ ತೆಗೆದ್ಬಿಟ್ಟು ಗುಡಿಸ್ಬಿಟ್ಟು ಬರ್ತೀನಿ. ನೀರು ಹಾಕೋದಂತೂ ಸಾಯಂಕಾಲನೇ ಹಾಕ್ತೀನಿ, ಯಾಕೆಂದರೆ ರಾತ್ರಿ ಎಲ್ಲ ತಂಪಾಗಿರುತ್ತೆ, ಗಿಡಗಳು ಚೆನ್ನಾಗಿರ್ಬೋದು ಅಂತ. ಮಳೆ ಇಲ್ದಾಗ ಮಾತ್ರ. ಮಳೆ ಬಂದ್ರಂತೂ 2 ದಿನ ನೀರು ಹಾಕೋಷ್ಟಿರಲ್ಲ, ಯಾಕೆಂದರೆ ಕೆಳಗವರೆಗೂ ನೆಂದಿರುತ್ತಲ್ವ ಮಣ್ಣು, ಅದರಿಂದ ದಿನ ಬಿಟ್ಟು ಒಂದಿನ ಬಿಟ್ಟು ಹಾಕ್ಬೋದು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.